ಏನಪ್ಪ ಆಡಾಡ್ತಿದೀಯಲ್ಲ, ಒಂದು ಪ್ಲೇಟು ಸೇವ್ ಪುರಿ ಕೊಡು.
ಓ ನಮಸ್ಕಾರ ರೀ ಸರ, ನೀವು ರೀ?
ಹೌದು, ನಾನು ಈ ಚಳಿಗೆ ಭಯಂಕರ ಏನಾದರೂ ಚಟ್ಪಟ್ ತಿನ್ನಿಸ್ಬೇಕು ಅನಿಸ್ತು ನೋಡು, ಅದಕ್ಕೆ ಬಂದೆ. ಇಲ್ಲಿ ನನ್ನ ಸ್ಟೂಡೆಂಟ್ಸ್ ಒಂದಿಷ್ಟು ಜನ ಅದಾರ, ಅವ್ರು ಬಂದ್ರೆ ನನ್ನ ಆಡ್ಕೊಂತಾರ ಕ್ಲಾಸ್ನಾಗ ಹೋಗಿ ಪಟ್ನ ಕೊಟ್ಬಿಡು.
ಹಂಗ್ಯಾಕ್ರಿ?
ನಾವು ಅದು ಪಾನಿಪುರಿ ತಿನ್ಬೇಡ್ರಿ, ಸೇವ್ ಪುರಿ ತಿನ್ಬೇಡ್ರಿ, ರಸ್ತೆ ಬದಿ ತಿನ್ಬೇಡ್ರಿ ಅಂತ ಹೇಳ್ತಿರ್ತೀವಿ. ಈಗ ಅದನ್ನ ನಮಗೆ ತಿರುಗಿಸಿ ಹೇಳ್ತಾರ. ಮತ್ತು ಸರ್ ಹಿಂಗೆ ಸರ್ ಹಿಂಗೆ ಅಂದು ಊರು ತುಂಬ ಡಂಗೂರು ಹೊಡಿತಾರ ಅವ್ರು.
ಈಗಿನ ಮಕ್ಕಳಲ್ಲ ಬಿಡ್ರಿ ಅವು, ಅವು ಬ್ಯಾರೆನೇ ಹೇಳ್ಬೇಕು ಅವಕ್ಕೆ. ತಗೋರಿ ಸರ, 50 ರೂಪಾಯಿ ಕೊಡ್ರಿ.
ಏನೋ ಮರ, ಏನೇ ಚಳಿ ಬಂತು ಹೆಚ್ಚು ಮಾಡ್ದೇನೆ.
ಅಚ್ಚಾ ಸರ್ ನೋಡಲೆ, ಪಾನಿಪುರಿ ಅಂತದ್ದು ಇಂಥದ್ದು ತಿನ್ಬೇಡ್ರಿ ಅವರ ತಿನ್ನಾಕತ್ತಾರ. ಇಂಥ ಚಾನ್ಸ್ ಈಗ ನಾವು ಅವ್ರನ್ನ ಹೆದರ್ಸಿ ಬೇಕಾದಷ್ಟು ಪಾನಿಪುರಿ, ಕಚೋರಿ, ಸೇವ್ಪುರಿ ಎಲ್ಲ ತಿನ್ಬಿಡನ್ಲೆ.
ಕೂಡ್ಲೆ ಗುಂಡ, ಮಸ್ತ್ ಐಡಿಯಾ ಮಾಡಿದೆ ನೋಡು. ನಮಸ್ತೆ ಸರ್.
ಮಸ್ತೆ ಸರ್.
ಹೋಗೋ ನೀನು ಹೋದೆ ಪಿಸಾಚಿ ಅಂದ್ರೆ ಬಂದೆ ಗವಾಚಿ ನಂಗೆ ಇವರಿಬ್ಬರು ನಮ್ಮ ಸುತ್ತನೇ ಇರ್ತಾರಲ್ಲ ಅಂತ. ಏನ ನೀವು ಈ ಕಡೆ?
ಏನಿಲ್ಲ ಸರ, ಸಾಲ್ ರಜಾ ಇತ್ತಲ್ರಿ, ಸುಮ್ಮನೆ ಹಿಂಗೆ ತಿರ್ಗಾಡಕಂದು ಹೋಗೋಣ ಅಂತ ಬಂದ್ವಿ. ಅಷ್ಟರಲ್ಲಿ ನೀವು ಸಿಕ್ರಿ.
ನೀವು ಪಾನಿಪುರಿ ತಿನ್ನಾಕತ್ತೀರಿ ಸರ, ಸೇವ್ಪುರಿ ತಿನ್ನಾಕತ್ತೀರಿ?
ಅದು ನನಗಲ್ಲ, ನಮ್ಮ ಮನ್ಯಾಗ ಸಣ್ಣ ಹುಡುಗರದು, ಅವಕ್ಕೆ ತಗೊಂಡ್ ಹೊಂಟಿದ್ದೆ.
ಹೌದ್ರಿ, ಸಣ್ಣ ಮಕ್ಳು ಇಂಥದೆಲ್ಲ ತಿನ್ನಬಾರ್ದು ಅಂತ ನೀವೇ ಹೇಳ್ತಿದ್ರಿ ಶಾಲೆಯಲ್ಲಿ.
I ಸರ, ಸುಳ್ಳು ಹೇಳ್ತೀರಿ, ನೀವೇ ತಿನ್ನಕ್ ಬಂದಿರಿ.
ಏ ಹಂಗೇನಿಲ್ಲ, ಅಂಗಡಿಯವನು ನೀವೊಂದು ಪ್ಲೇಟ್ ತಿನ್ರಿ, ಬೋನ್ಗೆ ಆಗಿಲ್ಲ ಅಂದ, ಅದಕ್ಕೆ ಇಸ್ಕೊಂದಿಲ್ಲ.
ಬಿಡ್ರಿ ಸರ, ನಾವ್ ಯಾರಿಗೂ ಹೇಳೋದಿಲ್ಲ, ನಮಗೂ ಕೊಡ್ಸ್ರಿ. ಫೋನ್ ಹಚ್ಚಿ ಕರಿತೀವಿ.
ಹಲೋ ಅಲ್ಲೇ ಎಲ್ರು ಬರ್ರಿ, ಇಲ್ಲೊಂದ್ ಮರ ಐತಲ್ಲ ರಸ್ತೆನ, ಮರದ ಕೆಳ ಪಾನಿಪುರಿ ಅಂಗಡಿ ಅಣ್ಣ ಬಂದಾನ. ಇಲ್ಲಿ ಸರ್ ಬಂದಿದ್ರು, ಅವರು ಕೊಡಿಸ್ತೀವಿ ಎಲ್ಲರಿಗೂ ಫೋನ್ ಹಚ್ಚ ಅಂತಂದ್ರು, ಬಂದ್ಬಿಡ್ರಿ ಎಲ್ಲ.
ಅಯ್ಯೋ ದೇವ್ರೆ, ಈ ಕಿತಾಪತಿ ನನ್ನ ಮಕ್ಕಳು ಇಲ್ಲೂ ನನ್ ಬಿಡ್ಲಿಲ್ಲಲ್ಲ, ತಗಲಾಕ್ಸಿದ್ರು. ಆದ್ರೆ ಯಾಕೆ ತಿನ್ನಕ್ಕೆ ಬಂದೆ, ಇದನ್ನ ಹಾಳಾಗಿದ್ದೆ.
ಓಯ್ ಪಾನಿಪುರಿ ಅಣ್ಣ, ನಮ್ಮ ನಾಲ್ಕು ಜನಕ್ಕೂ ಶೇವ್ಪುರಿ ಕೊಡು ಮೊದ್ಲು, ಕಡೆಗೆ ನೋಡುವ.
ಆತಪ್ಪ ತಮ್ಮ, ಸರ್ಗೂ ನಿಮಗೂ ಭಯಂಕರ ದೋಸ್ತಿ ಅಂತಲ್ಲೋ.
ಮತ್ತೆ ಭಾಳ ಮಸ್ತ್ ಇದ್ರಿ, ಚಳಿಗೆ ಚಲೋ ಆಗಕತ್ತೈತ್ರಿ. ನಿಮಗೆ ಭಾಳ thanks ರೀ.
ಅಯ್ಯೋ ಸರ, ನೀವೇನು ಬಾಯ್ ತಕೊಂಡ್ ನೋಡಾಕತ್ತೀರಿ? 50, 50, 100, 250 ರೂಪಾಯಿ ಕೊಡ್ರಿ.
ಅಯ್ಯೋ ದೇವ್ರೇ, ಏನು ಮಾಡ್ಲಪ್ಪ, ಅನಾವಶ್ಯಕ 250 300 ರೂಪಾಯಿ ಹಾಳಾತ್ ನಂದು.
ಏ ಸರ ತಡ್ರಿ, ಬಿಲ್ ಕೊಡ್ಬೇಡ್ರಿ, ನಮಗ ಪಾರ್ಸಲ್ ಕಟ್ಟಿಸ್ಕೊಂತೇವ್ರಿ ನಾಲ್ಕು ಜನ. ಒಂದೊಂದು ಪಾನಿಪುರಿ ಮತ್ತು ದಹಿ ಪುರಿ, ಅದ್ರದ್ದು ಸೇರ್ಸಿ ಕೊಡ್ರಿ.
ಹಾಕ್ಲೆ ಸುಮ್ಮನದ್ದೇ ಹೇಳಿ ಮತ್ತು ಪಾರ್ಸಲ್ ಬೇರೆ ಬೇಕೇ ನಿಮಗೆ? ಎಷ್ಟು ನಾಚಿಕಿಟ್ಟವರು ನೀವು. ಹೌದು ಸರ್, ಮನೆಗೆ ಹೋಗಿ ಪಾರ್ಟಿ ಮಾಡ್ತೀವಿ, ಸರ್ ಕೊಡ್ಸ್ಯಾರ ಹೇಳಿ. ಏ ಹಂಗೆಲ್ಲಾರ ಮಾಡಿರ್ಲಿ ಊರ ನಾನು ಮರ್ಯಾದೆ ತೆಗ್ದಿರಿ.
ಹಂಗಾಗ್ಬಾರ್ದು ಅಂದ್ರೆ ನಾವು ಹೇಳಿದ್ದೆಲ್ಲ ಕೊಡಿಸ್ರಿ ಇಲ್ಲಿ.
ಏ ಕೊಡಪ್ಪ, ಅವ್ರು ಏನೇನು ಕೇಳ್ತಾರ ಕೊಡು. ಅವ್ರ ಕೈಯಾಗ ಸಿಕ್ಕಾಕೊಂಡಿ ಅಂದ್ರೆ ನಾ ಚೊಕ್ಕ ಪೂರ್ತಿ ಬೋಳ್ಸೆ ಕೈ ಬಿಡ್ತಾರೆ.
ಏ ಭಾರಿ ಇದಿರ್ ಬಿಡ್ರು ನೀವು.
ಅಣ್ಣ, ಸುಮ್ಮನೆ ಮುಚ್ಕೊಂಡು ಪಾರ್ಸಲ್ ಕಟ್ಕೊಡು ನೀ, ಜಾಸ್ತಿ ಮಾತಾಡಬೇಡ. ಅವಾಗ ಅವಾಗ ಹಿಂಗ ಕೊಡ್ಸ್ಕೊಂತೀರಿ, ಹಿಂಗ ಸಿಗ್ರಿ ನಮಗೆ.
ಪಾ ನೀವು ಸವಾಸ ಸಾಕ್ರಲಿ ಮರೆಯ. ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅನ್ನಂಗೆ ಪುಕ್ಸಟ್ಟೆ ಸಿಗ್ತೈತಿ ಅಂದ್ರೆ 3 ಪ್ಲೇಟ್ ಆದ್ರೂ ಕೇಳ್ತೀರಿ, 6 ಪ್ಲೇಟ್ ಆದ್ರೂ ಕೇಳ್ತೀರಿ. ಕೊಡು ಕೊಡು ಅವ್ರಿಗೆ ಕೊಡು. ತಗೋರಪ್ಪ, ದುಡ್ಡು ಎಷ್ಟಾತ ತೊಗೊಂಡು ಚಿಲ್ಲರ್ ಕೊಡು.
Thanks ರೀ ಸರ.
ಅಂದಂಗೆ ಸರ, ತುಂಬ ತುಂಬ ಧನ್ಯವಾದ ರೀ. ನೀವು ಹಂಗೆ ಸಾವಕಾಶ ಹೋಗ್ತೀರಿ, ನಾವು ಅವನ ಹತ್ರ ನಿಂತ್ಕೊಂಡು ಮಾತಾಡ್ಕೊಂಡು ಕಡೆ ಪಾರ್ಸಲ್ ತಗೊಂಡು ಹೋಗ್ಕವ್ರಿ.
ನಿಮ್ಮನ್ನು ಸರಿಯಾದ ಟೈಮ್ ನೋಡಿ ತಗಂತನ್ರಿ. ಊರಲ್ಲೆಲ್ಲ ಹೆಣ್ಕೊಂಡು ತಿರುಗ್ತೀರಿ, ಮರ್ಯಾದೆ ತೆಗಿತೀರಿ ಹೇಳಿ ನೀವು ಹೇಳಿದ್ಕೆಲ್ಲ ಹ್ಞೂ ಅಂದ. ಹಾಯ್ ಫ್ರೆಂಡ್ಸ್, ಇವರು ಮಾಡಿದ 420 ಕೆಲಸ ನಿಮ್ಗೆ ಇಷ್ಟ ಆದರೂ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಇದು ಕೇವಲ ತಮಾಷೆಗಾಗಿ ಮಾಡಿದ್ದು, ಪಾತ್ರಗಳು ಕೂಡ ಕಾಲ್ಪನಿಕ.